ಇವತ್ತು ನರೇಂದ್ರ ಮೋದಿಯವ್ರ ಕಾಲದಲ್ಲಿ ಈಗಾಗಲೇ ಹೇಳಿದ್ರಲ್ಲ, ರಮೇಶ್ ಜಿಗಜಿಣಗಿ ಅವರು ಮತ್ತೆ ಕೇಂದ್ರ ಸಚಿವರಾದರು. ಅಂದ್ರೆ ವಿಜಯಪುರ ಯಾವಾಗಲೂ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರದ ಕಣ್ಣಿನಲ್ಲಿ ಇದೆ ಅನ್ನುವಂಥದ್ದು ಇದು ತೋರಿಸ್ಕೊಡ್ತದೆ. ಕೇಂದ್ರ ಮಂತ್ರಿ ಮಾಡೋದಂದ್ರೆ ಸುಮ್ಮಿಲ್ಲ. ಒಟ್ಟೆ ಕೇಂದ್ರ ಮಂತ್ರಿ ಏಟ್ ಮಾಡ್ಬೇಕಾಗ್ತತಿ? 60ರಿಂದ 70. 60ರಿಂದ 70ರೊಳಗೆ 545 ಲೋಕಸಭಾ ಸದಸ್ಯರು, ಪಾರ್ಲಿಮೆಂಟ್ ರಾಜ್ಯಸಭಾದಾಗ 250 ಮಂದಿ, ಅಟ್ರಾಗ 60 ಮಂದಿ ಒಳಗೆ ಇಲೆಕ್ಟ್ ಆಗೋದೂ ಇದೇನು ಹಗರಲ್ಲ. ನಾನು ಕೇಂದ್ರ ಮಂತ್ರಿ ಆದೆ, ರೈಲ್ವೆ ನಾನು ಜಗಳಾಡಿದೆ, ರೈಲ್ವೆ ಕೊಟ್ಟರು, ರೈಲ್ವೆದಲ್ಲಿ ಬ್ರಾಡ್ಗೇಜ್ ಕೆಲಸ ಇವತ್ತು ಆಯಿತು. ಮುಂದೆ ಎರಡನೇ ಸಲ MP ಆದೆ, ವಾಜಪೇಯಿ ಸರ್ಕಾರ ಬರಲಿಲ್ಲ. ಮುಂದೆ ಇದೊಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಯಿತು. ನಿರಂತರವಾಗಿ 99ರಿಂದ ವಿಜಯಪುರ ಲೋಕಸಭೆ ಏನು ಕ್ಷೇತ್ರ ಹೆಂಗೆ ದಕ್ಷಿಣ ಈ ಕರಾವಳಿ ಅಂತ ಏನು ಕರಿತೀವಲ್ಲ, ಅವ್ರು ಹೆಂಗೆ ಅದೊಂದು ಗಟ್ಟಿಯಾದಂಥದ್ದು ಕ್ಷೇತ್ರದ, ಅದೇ ರೀತಿಯಲ್ಲಿ ವಿಜಯಪುರ ಸಹ ಕರಾವಳಿ ಅಷ್ಟೇ ಗಟ್ಟಿಯಾದಂಥ ಭಾರತೀಯ ಜನತಾ ಪಾರ್ಟಿಯ ಒಂದು ನೆಲೆಯಾಗಿ ಇವತ್ತು ಪರಿವರ್ತನೆ ಆಗಿದೆ. ಈ ಸಲ ನಾವು ಕೆಲವು ಮಂದಿಗೆ ನೋಡ್ರಿ, ಇಡೀ ಕರ್ನಾಟಕದ 28 ಲೋಕಸಭೆಯಲ್ಲಿ ಹೊಟ್ಟೆ ಅಪಸ್ವರ ಇಲ್ಲಾರ್ದೆ, ಭಿನ್ನ ಮತ ಇರಲಾರ್ದೆ, ಜಗಳ ಇಲ್ಲಾರ್ದೆ, ನನಗೆ ಕೊಟ್ಟಿಲ್ಲ, ನನ್ನ ಮಗ ಕೊಟ್ಟಿಲ್ಲ, ನನಗೆ ಹಳೆಯ ಕೊಟ್ಟಿಲ್ಲ ತನ್ನುವಂಥ ಜಗಳ ಇಲ್ಲಾರ್ದೆ ಯಾವ್ದಾದ್ರು ಒಂದು ಲೋಕಸಭಾ ಕ್ಷೇತ್ರ ಇದ್ದು ಅದು ಬಿಜಾಪುರ ಅಟ್ಟೆ. ಉಳ್ಕಿದ ಕಡೆ ಮೆಟ್ಟ ಮೆಟ್ಲೆ ಹೊಡೆದಾಡಿ ಅವರು ಹೋಗಿ ಇವ್ರು ಹೋಗಿ ಅವ್ರು ಹೋಗಿ ಏನೇನು ನಾಟಕ ಮಾಡಿ ಏನೋ ಮುಗಿಸಿದ್ರ ಅನ್ನೋದ್ರಾಗ ಹೊರಗೆ ಬರೋದ್ರಾಗ ಮತ್ತೊಂದು ಸ್ಟೇಟ್ಮೆಂಟ್. ಆದ್ರೇನೋ ನಮ್ಮಲ್ಲಿ ಏನಾರ ಆಯ್ತೇನೋ ಒಂದರ ಅಪಸ್ವರ ಆಯ್ತು ಬಿಜಾಪುರ ಲೋಕಸಭೆ. ಯಾರು ಎಲ್ಲರ ತಲೆಯಾಗ ಹೆಂಗೆ ತುಂಬಿಟ್ಟಿವಿ ಅಂದ್ರೆ ಅಧ್ಯಕ್ಷರೇ, ಮೋದಿಯವ್ರ ಸಲುವಾಗಿ ಓಟ್ ಹಾಕೋದು ಇಟ್ಟು ಮಾಡಿ ಇಟ್ಬಿಟ್ಟು ಬಿಜಾಪುರ ಮತ್ತೇನೂ ನಡೀದಿಲ್ಲ. ಜನರಿಗೆ ಇವತ್ತು ಏನು ಬೇಕಾಗ್ಯದ, ನಮ್ಮ RS ಪಾಟೀಲ್ರು, ಮಳಗೌಡರು ಎಲ್ಲರೂ ಹೇಳ್ದಂಗೆ ನರೇಂದ್ರ ಮೋದಿ ಅವರು ಅವ್ರ ಸಲುವಾಗಿ ನಾವು ಈ ಓಟ್ ಹಾಕುವುದಿಲ್ಲ, ರಮೇಶ್ ಜಿಗಜಿಣಗಿ ಸಲುವಾಗಿ ಓಟ್ ಹಾಕುವುದಿಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಸಲುವಾಗಿ ಓಟ್ ಹಾಕೋದಿಲ್ಲ. ನಮ್ಮ ರಕ್ಷಣೆಗಾಗಿ ಇವತ್ತು ನಮ್ಮ ಓಟ್ BJPಗೆ ಹಾಕುವಂಥ ಕಾಲ ಬಂದದ. ನಮ್ಮ ನಾವೇ ಹಾಳು ಮಾಡ್ಕೋಬೇಕಾದ್ರೆ ನರೇಂದ್ರ ಮೋದಿ ಅವ್ರು ಸೋಲಿಸ್ಬೇಕಟ್ಟೆ. ನಮ್ಮ ಮನೆ ಮುರಿಬೇಕಾದ್ರೆ ನರೇಂದ್ರ ಮೋದಿ ಅವರ ಚುನಾವಣೆಯಲ್ಲಿ ನಾವು ಅನ್ಯಾಯ ಮಾಡಬೇಕು. ಈ ರೀತಿ ನಮ್ಮ ದೇಶದಲ್ಲಿ ಇನ್ನೂ ಭಾಳಷ್ಟು ಬದಲಾವಣೆ ಆಗಬೇಕಾಗಿದೆ. ಅದಕ್ಕೆ ನಾವು ಬಂಧುಗಳೇ ಇವತ್ತೆಲ್ಲ ಏನು ಸೇರಿದ್ದೀವಿ, ಎಲ್ಲರಿಗೆ ನಾವು ವಿನಂತಿ ಸುಮ್ಮನೆ ಹೇಳಿದೆ, ನಿಮಗೆಲ್ಲ ಸಾಕಷ್ಟು ನಿಮ್ಗೆ ಸಾಕಷ್ಟು ಪಕ್ಷದಿಂದ ಸಾಕಷ್ಟು ಇದು ಬಂದದ ಮಾಹಿತಿ, ಅದನ್ನೆಲ್ಲ ನೀವು ಓದಿ ಮನೆ ಮನೆ ಹೋಗ್ರಿ, ಯಾರೂ ಮನ್ಯಾಗ ಕುಂಡ್ರಬೇಡ. ಈ ಬಿಸಿಲೈತಿ ಇರಲಿ, ಮುಂಜಾನೆ ಒಂದು 2 ತಾಸು, ಸಂಜೆ ಮುಂದೆ ಒಂದು 2 ತಾಸು ಓಣಿ ಓಣ್ಯಾಗ ಅಡ್ಡಾಡ್ರಿ. BJPಗೆ ಯಾಕೆ ಓಟ್ ಹಾಕಬೇಕು?
ಇವತ್ತು ನೋಡ್ರಿ, ನಮ್ಮ ಎಲ್ಲರ ಪ್ರಯತ್ನದಿಂದ ಎಷ್ಟು ವಿರೋಧ ಇದ್ರೂ, ಕೆಲವು ಮಂದಿ ವಿರೋಧ ಮಾಡಿದ್ರು, ಇವತ್ತು 17 ಕಾರ್ಪೊರೇಟರ್ ನಾವು ಆರಿಸ್ಕೊಂಡು ಬಂದೀವಿ. 17 ಮಂದಿ ಆರಿಸಿ ಬಂದರು. 4 ಬರೋದಿಲ್ಲ, 3 ಬರೋದಿಲ್ಲ ಅಂತಿದ್ರು. ಯಾರು ವಿರೋಧ ಮಾಡಿದ್ರು ಎಲ್ಲ ನಿಮ್ಗೆ ಗುರ್ತೈತಿ, ಯಾರು ಓಣ್ಯಾಗ ಏನು ಮಾಡ್ಯಾರ. ಮತ್ತೀಗ ಬಂದು ಸೇರ್ಲಕತ್ತಾರ. ಅವ್ರು ಮಾಡೋದಿಲ್ಲ ಎಲೆಕ್ಷನ್ನು. ಈಗಾಗಲೇ ಅಲ್ಲಿ ಕಾಂಗ್ರೆಸ್ ಕಡೆ ರೊಕ್ಕ ತೊಗೊಂಡ್ರೆ ಡೀಲಿಂಗ್ ಆಗೈತಿ ವ್ಯವಹಾರ. ಹೋದ ಸಲ ನಾ MLA ಎಲೆಕ್ಷನ್ದಾಗ 50,000, 1 ಲಕ್ಷ, ಅವು ಕ್ಯಾಂಡಿಡೇಟ್ಗಳ ಮ್ಯಾಗ 50 ಲಕ್ಷ ರೂಪಾಯಿವರೆಗೂ ಕೊಟ್ಟಾರ. ಈಗ ಮತ್ತೆ ಇಲ್ಲಿ ಬಂದು ಇಲ್ಲಿದ್ದು ಹೋಗಿ ಅಲ್ಲಿ ಹೇಳಕ್ ಬರ್ಲಕತ್ತಾರ ಅವ್ರು. ಅಧ್ಯಕ್ಷರೇ, ನೀವು ಏನು ಹೊಸ ಪದಾಧಿಕಾರಿಗಳಲ್ರಿ, ಆ ಮಕ್ಕಳನ್ನ ಯಾರನ್ನೂ ಹಚ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಅವ್ರನ್ನ ಹಚ್ಕೊಂಡ್ರೆ ಅಂದ್ರೆ ನಿಮ್ಮ ಕುರ್ಚಿ ಹೋಗ್ತೈತೆ ನೋಡ್ರಿ. ಅವ್ರನ್ನ ಹೊರಗೆ ಹಾಕಿ ಇವರೆಲ್ಲ ಕಾರ್ಪೊರೇಟರ್ ಆಗ್ಯಾರ. ಇಲ್ಲಕಂದ್ರೆ ಅವ್ರನ್ನೇ ಒಳ್ಳೆ ಒಳ್ಳೆ ಅವೇ ಸೊಂಡಿಗಳನ್ನೇ ಕಾರ್ಪೊರೇಟರ್ ಮಾಡ್ಬೇಕಾಗ್ತದೆ. ಏನಪ್ಪ ಮಾಡಬೇಡ, ಎಲ್ಲಿದೆ ಆ ಸಿದ್ದು ಬಾಗಲಕೋಟೆ ಬಂದಿಲ್ಲನ? ಶ್ರೀಶೈಲಕ್ಕೆ ಹೋಗ್ಯಾರ. ಇಲ್ಲಿಕ ಹೊಸ ಕಾರ್ಪೊರೇಟರ್ ಯಾರು ಬರಲ್ಲ. ಇವತ್ತು ನಮ್ಮ ಕಾರ್ಪೊರೇಟರ್ಗಳು ಅದಾರ ಬಿಜಾಪುರ್ನಾಗ. ನೀವು ಯಾರು ಓಟ್ ಹಾಕೋದು ಯಾರಿಗೆ ಹಾಕ್ತೀರಿ? ನರೇಂದ್ರ ಮೋದಿ ಅವ್ರಿಗೆ ಹಾಕ್ತೀರಿ, BJPಗೆ ಹಾಕ್ತೀರಿ. ಈ ಪ್ರಶ್ನೆನೇ ಇಲ್ಲ. ಇಲ್ಲಿ ಕರ್ನಾಟಕದಾಗಿದ್ರೆ ಸ್ವಲ್ಪ ಇದು ಇತ್ತು. ಈ ಸಲ ಕನಿಷ್ಠ 25,000ಕ್ಕಿಂತ ಹೆಚ್ಚು ಮತ ವಿಜಯಪುರ ನಗರದಿಂದ ನೀವೆಲ್ಲ ದುಡಿದು ಓಟ್ ಹಾಕಿಸೋ ಕೆಲಸ ನೀವು ಮಾಡ್ತೀರಂತ ನನಗೆ ವಿಶ್ವಾಸ ಅದ, ನನಗೆ ನಂಬಿಕೆ ಅದ. ನಾ ಇರಲಿ ಬಿಡಲಿ, ಯಾರ ಬಾಯಾಗನು ಹೊಟ್ಟೆ ಅಪಸ್ವರ ಬೇಡ. ಅಭ್ಯರ್ಥಿ ಬಗ್ಗೆ ಮಾತಾಡಬಾರ್ದು, ಹಂಗಾಯ್ತ್ರಿ ನನಗೆ ರೊಕ್ಕ ಕೊಟ್ಟಿಲ್ಲ, ನಾನು ಹೋದಾಗ ಮಾತಾಡ್ಸಲ್ಲ, ಇವೆಲ್ಲ ಏನು ಬೇಡ. ಈಗ ಯಾವುದು ರೊಕ್ಕ ನನ್ನ ಸ್ವಾಭಿಮಾನ ಪ್ರಶ್ನೆಗಿಂತ ನನ್ನ ದೇಶದ ಸ್ವಾಭಿಮಾನ ಮುಖ್ಯ ಅದ, ನನ್ನ ಸನಾತನ ಧರ್ಮದ ಸ್ವಾಭಿಮಾನ ಮುಖ್ಯ ಅದ. ನನಗೂ ಅಪಮಾನ ಆಗ್ತದೆ, ಮಾನ ಎಲ್ಲ ಆಗ್ತದೆ. ಆದರೆ ಇದು ನೋಡೋದು ಬೇರೆದ್ರಾಗ. ಆದರೆ ಈಗ ಮಾತ್ರ ಈ ಲೋಕಸಭೆಯಲ್ಲಿ ವಿಜಯಪುರ ನಗರ ಇಡೀ ಬಿಜಾಪುರ ಲೋಕಸಭೆಯಲ್ಲಿ ಮಾದರಿಯಾಗೋ ರೀತಿಯಲ್ಲಿ ನಾವು ಮಾಡಿದೆ ತಿಳ್ಕೊರಿ. ಅವ್ರು ಬೇಕಾದಷ್ಟು ಖರ್ಚು ಮಾಡಲಿ, ಕಾಂಗ್ರೆಸ್ನವ್ರು ಬೇಕಾದಷ್ಟು ಲಗ ಹೊಡೀಲಿ, ಇಲ್ಲಿ ಮತ್ತೆ ನಮ್ಮದೇ ಬರೋದು ಸುಮಾರು 2ರಿಂದ 3 ಲಕ್ಷ ಲೀಡಲ್ಲೇ ನಾವು ವಿಜಯಪುರ ಗೆಲ್ಲಬೇಕು. ಮುಂದಿನ 5 ವರ್ಷ ದೇಶದ ಬದಲಾವಣೆ. ಅದಕ್ಕೆ ನಾ ಬರಲಿ ಬಿಡಲಿ, ಯಾರು ಎಬ್ಬಿಸ್ತಿರ್ತಾರೆ, ಏ ಬಸನಗೌಡ ಬೇರೆ ಹೇಳಕತ್ತಾನ ಹೊಗಳಕತ್ತಾನ ಅಂತ ಹಲ್ಕ ಕೆಲಸ ತಾಯಿಗಂಡ ಕೆಲಸ ನಾವು ಮಾಡೋದಿಲ್ಲ. ಏನಿದ್ರು ಮುಂದೆ ಹೇಳ್ತೇವೆ. ರಾತ್ರಿ ಫೋನ್ ಮಾಡೋದು, ರಾತ್ರಿ ಮೀಟಿಂಗ್ ಮಾಡೋದು ಅವು ಯಾವಿಲ್ಲ, ಸೀದಾ ಹಿಂಗೆ ಒದರೋದು ಹೋಗ್ಬಿಡೋದು.
ಒಳಗೊಂದು ಕೂತು ಹಂಗೆ ಹಿಂಗೆ ಎದಕ್ಕೆ ಮಾಡ್ಬೇಕ್ರಿ? 6 ಸಲ ಆರಿಸಿ ತಂದಿರಿ ನೀವು ನನಗೆ. MLA ಮಾಡಿರಿ, MP ಮಾಡಿರಿ, ವಿಧಾನ ಪರಿಷತ್ ಮಾಡಿರಿ, ಕೇಂದ್ರ ಮಂತ್ರಿ ಆಗೀನಿ. ವಿರೋಧ ಪಕ್ಷ ಮಾಡ್ಲಿಕ್ಕಂದ್ರೆ ವಿರೋಧ ಪಕ್ಷ ನಾಯಕ ನಾನೇ ಇದ್ದಂಗೆ ಅದೀನಿ. ನಾನೇ ಮಾತಾಡ್ತೀನಲ್ಲ ಸಿದ್ದರಾಮಯ್ಯಗ, DK Shivakumar. DK Shivakumar ಹೇಳ್ದನ, ಏ ಯತ್ನಾಳ್ ಹಂಗೆ ಹಿಂಗೆ ಅಂದ, ಏ ಬಾಯಿ ನೆಟ್ಟಗಿಟ್ಟು ಮಾತಾಡ. ಯಾಕೋ ಅಂದ್ರೆ ಯಾಕೋ ಅಂತೀನಿ, ಯಾಕೋ ಜೋರ ಅಂದ ಯಾಕಲೇ ಮಗನೇ ಅಂತೀನಿ. ಅದು ವಿಧಾನಸಭಾದಾಗ ಅದನ್ನ ಡಿಲೀಟ್ ಮಾಡ್ಯಾರ. ಅದು ಅವ ಎದ್ದೆ ಹೋಗ್ಬಿಟ್ಟವ. ನಾವು ಏನಪ್ಪ ಇವ, ನಾವು ನನಗೆ ತಟ ಮುಟ್ಟದನ್ನ ನಾಂದೇ ಯಾರ್ದು ತಿಂದಿಲ್ಲ, ಯಾರ ಆಸ್ತಿ ಮನುಷ್ಯ ಭ್ರಷ್ಟಾಚಾರ ಒಂದು ಹಗರಣ ನಮಗಿಲ್ಲ. ಕೆಲವು ಮಂದಿ ಹೇಳ್ತಿರ್ತಾರೆ ಮಕ್ಕಳು ಭ್ರಷ್ಟಾಚಾರ, ತಾವೇನದಾರ ತಮ್ಮ ಮನಿನೇ ಸುದ್ದಿಲ್ಲ, ಯತ್ನಾಳ್ ಬಗ್ಗೆ ಮಾತಾಡ್ತಾರೆ. ಅದು ಪಂಚಾಯತಿಗೆ ಆರಿಸಿ ಬರಲಾರ ನನ್ನ ಮಕ್ಕಳು ಕೆಲವು ಮಂದಿ ಮಾತಾಡ್ತಾರೆ. ಅವ್ರ ಬಗ್ಗೆ ನಾವು ಕೇರೆ ಮಾಡಬೇಡ. ಈ ಯತ್ನಾಳ್ ಏನನ್ನೋನು ಇಡೀ ರಾಜ್ಯಕ್ಕೆ ಗುರ್ತಾಗೈತಿ. ಸುಮ್ಮನೆ ಸ್ಟಾರ್ ಕ್ಯಾಂಪೇನ್ ಮಾಡ್ತಾರೇನ್ರಿ? ಭಾಳಷ್ಟು ಇದ್ದು ಅಲ್ಲಿ ರಾಜ್ಯದಾಗ ಎಲ್ಲರೂ ಮಾಡ್ಬೇಕಾಗಿ ಸ್ಟಾರ್ ಕ್ಯಾಂಪೇನ್. ಅವರು ರಾತ್ರಿ ಒಂದು ಪಾರ್ಟಿ ಮಾಡೋದು, ಹಗಲತ್ತೊಂದು ಪಾರ್ಟಿ ಮಾಡೋದು, ರಾತ್ರಿ ರೊಕ್ಕ ಹಂಚೋದು, ಮುಂಜಾನೆ ಮತ್ತೆ ಅಗದಿ ಸುಸ್ತಾಗಿ ನಮ್ಗಿಂತ ಚಲೋ ಇದು ಹಾಕೊಂಡು ಇಲ್ಲಿ ಕಮ್ಮಲ್ ಹಾಕೊಂಡು ಓ ನೀವೆಲ್ಲ ಹುಷಾರಿರ್ರಿ. ಅಂತ ಗಿರಾಕಿ ಸಿಕ್ಕು ಅಂದ್ರೆ ಒಂದು ನಾಲ್ಕು ಜಡೀರಿ ಅಲ್ಲೇ ಮಗನೇ ಅಲ್ಲಿ ಓಂ ಅಂತಿ ಇಲ್ಲಿ ಬಂದು ನೋಡಿ ಕಾಂಗ್ರೆಸ್ ಮಾಡ್ಲಕ್ಕ. ಹೋಗಿ ಒಂದಿಟ್ಟು ಹೋಗ್ಬಿಟ್ಟಾವ, ಹೋಗ್ಯಾವ, ಹೋಗ್ಲೇವು. ಅವು ಏನು ಆಗೋದಿಲ್ಲ. ನೀವೇನು ಅದಿರಲ್ಲ. ಎಷ್ಟು ಮಂದಿ ಆಗ್ಯಾರಿ ಒಟ್ಟು ಪದಾಧಿಕಾರಿ ಮಳಗೋಡ? 180 ಮಂದಿ ಅದಿರಿ. ನಮ್ಮ ಎಷ್ಟು ಅದ ವಾರ್ಡ? 31 ವಾರ್ಡ್, ತೊರ್ವಿ ಗ್ರಾಮ ಪಂಚಾಯತ್ ಇಟ್ಟು ನಮ್ಮದೈತಿ. 31 ಇಂಟು 180 ಎಷ್ಟು ಮಂದಿ ಆದ್ರು ಒಂದೊಂದಕ್ಕೆ? 6 ಮಂದಿ ಕಾರ್ಪೊರೇಟ್ರುಗಳು. ಅಲ್ಲಿಂದ ಅವ್ರದ್ದೊಂದು ಟೀಮ. ಒಂದು ವಾರ್ಡ್ನಾಗ ಏನಿದ್ರೆ ಒಂದು 100 ಮಂದಿ ನೀವು ಅಡ್ಡಾಡಕ್ಕೆ ಚಾಲೂ ಮಾಡಿರಿ. ಇಡೀ ಒಂದು ಮನೆ ಬಿಡಬೇಡ್ರಿ, ಎಲ್ಲ ಓಟ್ ಹಾಕೋ ಗಾಬರಿ ಆಗ್ಬೇಕು. ನಮ್ಮ ಅಭ್ಯರ್ಥಿನ ಗಾಬರಿ ಆಗ್ಬೇಕು, ಏನಪ್ಪ ಎಟ್ಟರ ಉಪಕಾರ ಮಾಡೋದ್ರು ಬಿಜಾಪುರದವ್ರು ಬಂದು. ಅದಕ್ಕೆ ಎಲ್ಲರೂ ಕೂಡಿ ಇಲೆಕ್ಷನ್ನು ಕಡೆಗೆ 2 ದಿವಸ ಇಲ್ಲೇ ಇರ್ತೀನಿ ನಾ. ಅವಾಗ ಒಂದು ದೊಡ್ಡ ರ್ಯಾಲಿ ಮಾಡೋಣ ನಗರದಾಗ, ನಾವು ಜಿಲ್ಲಾಧ್ಯಕ್ಷರು ಅಭ್ಯರ್ಥಿಗಳು ಎಲ್ಲರೂ ಕೂಡಿ ಆ ಒಂದು ರ್ಯಾಲಿದಿಂದ ಇಡೀ ಬಿಜಾಪುರ ಟರ್ನ್ ಆಗ್ಬೇಕು. ಕೆಲವು ಮಂದಿಗಿತ್ತು ಈ ಸಲ ಬಸನಗೌಡ ಬಿಜಾಪುರದಾಗ ಅಡ್ಡಾಡೋದು. ನಾಂತರೂ ನಮ್ಮ ದೇಶದ ಸಲುವಾಗಿ ಅಂತ ತ್ಯಾಗ ಮಾಡಿಬಿಟ್ಟಿವಿ. ನಾವೇ ನಮ್ದು ಏನು ಸ್ವಾರ್ಥ, ನಾ ಏನಾಗಬೇಕು ಅನ್ನೋದ್ರ ಬಗ್ಗೆ ಈಗ ತಲೆ ಕೆಡ್ಸೋದು. ಅದು ಲೋಕಸಭಾ ಆದ್ಮ್ಯಾಗ ನೋಡ್ಕೊಳತ್ತ. ಈಗ ಲೋಕಸಭಾ ಮಾತ್ರ ನಾವೆಲ್ಲ ಗಟ್ಟಿ ಮಾಡೋಣ. ನಮ್ಮ ಜಿಲ್ಲಾಧ್ಯಕ್ಷರು ಇವತ್ತು ಭಾಳ ಕ್ರಿಯಾಶೀಲಾಗಿ ಜಿಲ್ಲೆಯಲ್ಲಿ ಕೆಲಸ ಮಾಡಕತ್ತಾರ. ಒಂದು ಒಳ್ಳೆ ಟೀಮ್ ಮಾಡ್ಕೊಂಡಾರ. ನಮ್ಮಲ್ಲಿ ಒಳ್ಳೆ ಒಂದು ಟೀಮ್ ಮಾಡ್ಲಕ್ಕ ನಿಮಗೆ ಮುಕ್ತವಾಗಿ ಬಿಟ್ಟಿದ್ರಿಂದ ನೀವು ಮಾಡ್ಕೊಂಡಿರಿ. ಕಡೆಗೆ 2 ದಿವಸ ಬರ್ತೀನಿ, ಅಲ್ಲಿ ತನ ಕೊನೆಗೆ ಬಂದಾಗ ಒಂದು ಮೀಟಿಂಗ್ ಮಾಡ್ತೀವಿ ನಾವು. ಎಷ್ಟನೇ ತಾರೀಕು ವೋಟಿಂಗ್ ರೀ? 7ನೇ ತಾರೀಕು ಅಂದ್ರೆ 4ನೇ ತಾರೀಕಿಗೆ ಅದು ಒಂದು ನಮ್ಮ ತೋಟದಾಗ ಎಲ್ಲರ ಕಡೆ ಒಂದು ಕಡೆ ಕೂಡಿ ಇಡೀ ಸಿಟಿದು ಎಲ್ಲರೂ ಹೇಳ್ಬೇಕು, 100% ಎಲ್ಲರೂ ನಾವು ಮನೆಗೆ ಹೋಗಿವಿ. ಅವತ್ತು ವೋಟಿಂಗ್ ದಿವಸ ಮಾತ್ರ 6 ಗಂಟೆಗೆ ಎದ್ದು ಮನೆ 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 ಅಡ್ಡಾಡಿ ಬಾಗಿಲ ಬಡಿದು ತಂದು ಓಟ್ ಹಾಕ್ಸ್ರಿ. 85% ನೀವೇನಾರು ಓಟ್ ಹಾಕ್ಸಿದ್ರ ತಿಳ್ಕೊರಿ, 50,000 ಲೀಡು ಬಿಜಾಪುರ ನಗರನಾಗೆ ಆಗ್ತದೆ. ಆ ರೀತಿ ಯಾವುದೇ ಸಮಾಜಕ್ಕೆ ನಾವು ಅದು ಇದು ತಪಸ್ಸು ತೆಗಿಲಕತ್ತಾರ. ಬಂಜಾರ ಸಮಾಜ ಯಾವ ಸಮಾಜದ ವಿರುದ್ಧ ನಾವಿಲ್ಲ. ಮುಂದಿನ ದಿವಸಗಳಲ್ಲಿ ಬಂಜಾರ ಸಮಾಜಕ್ಕೂ ಬಿಜಾಪುರ ಜಿಲ್ಲೆಯಲ್ಲಿ ಸೂಕ್ತ ಸ್ಥಾನಮಾನ ಕೊಡೋ ಜವಾಬ್ದಾರಿ ನಾ ತಗೋತೇನೆ ಅಂತ ಹೇಳಿ ಯಾರೂ ತಲೆಯಾಗಿಟ್ಕೊಬೇಡ್ರಿ. ಯಾಕಂದ್ರೆ ನಾನು ಬಂಜಾರ ಸಮಾಜ ಇವತ್ತು ಬುದ್ಧಾಲ್ ತಾಂಡೆ ಇರ್ಬೋದು, ತೊರವಿ ತಾಂಡೆಗಳು ಇರ್ಬೋದು, ಎಲ್ಲ ಕಡೆ 70% ಮಾಡ್ಯಾರ. ಮೊನ್ನೆ ಎಲ್ಲ ರಾಜ್ಯದಾಗ ತಾಂಡಗಳು ನಮ್ಮ ಬೋಯಿ ಒಟ್ಟರ ಸಮಾಜ, ಭಜಂತ್ರಿ ಸಮಾಜ ನಾರಾಜಾಗಿದ್ರಿ. ಏನು ಈ ಒಳ ಮೀಸಲಾತಿ. ಆದರೂ ಸಹ ಬಿಜಾಪುರ್ನಾಗ ಯಾವ ಸಮಾಜದವರು ನನಗೆ ಸಮಸ್ತ ಹಿಂದೂ ಸಮಾಜ ನೋಡ್ರಿ, ಬುದ್ಧ ತಾಂಡೆದಾಗ ನಮ್ಗೆ 75% ಓಟ್ ಬಿದ್ದಾವ. ಎಷ್ಟದು 10 ಎಷ್ಟದು ಟೋಟಲ್ ಓಟ? 4600 ನಮಗೆ ಎಷ್ಟು ಬಿದ್ದಾವು?